Welcome to my channel. ನಾವು ಇವತ್ತು ಬಂದಿದ್ದೀವಿ ನಮ್ಮ ಕಲಬುರಗಿ ಇರುವಂಥ, ನೋಡ್ಬೋದು ನೀವು, star food wear ಅಂದ್ಬಿಟ್ಟು. ಇದು ಬಂದು ಎಲ್ಲಪ್ಪ ಅಂದರೆ ಕ್ಲಾಸಿಕ್ ಮೊಬೈಲ್ ಕಾಂಪ್ಲೆಕ್ಸಲ್ಲಿ ಸೂಪರ್ ಮಾರ್ಕೆಟ್ ಹತ್ರ ಬರುತ್ತೆ. ಇವ್ರ ಹತ್ರ ಏನಪ್ಪ ನಿಮಗೆ ಸಿಗುತ್ತೆ ಅಂದರೆ, ಈ ಶಾಪಲ್ಲಿ ನಿಮ್ಗೆ ಯಾವುದೇ ರೀತಿಯ ಕ್ಲಾಸಿಕಲ್ಲಿ ಅಂದರೆ ಸ್ಟೈಲಿಶ್, ನ್ಯೂ ಸ್ಟೈಲಿಶ್ ಆಗಿ ನಿಮಗೆ ಒಳ್ಳೆ ಶೂ ಮತ್ತು ಸಾಕ್ಸು ಮತ್ತು ಒಳ್ಳೆ ಫುಟ್ವೇರ್ಗಳು ಎಲ್ಲ ಪ್ರತಿಯೊಂದು ಇವ್ರ ಹತ್ರ ಸಿಗುತ್ತೆ. ನಿಮಗೆ ಇನ್ನು ಯಾವ್ಯಾವ ರೀತಿಯ ಡಿಸೈನಲ್ಲಿ ಬೇಕು ಮತ್ತು ಇವ್ರ ಹತ್ರ ಯಾವ್ಯಾವ ಕ್ವಾಂಟಿಟಿಯಲ್ಲಿ ನಿಮ್ಗೆ ಒಳ್ಳೆ ಪ್ರೈಸಲ್ಲಿ ಕೊಡ್ತಾರೆ ನಿಮಗೆ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಬನ್ನಿ ಶಾಪ್ ಓನರ್ ಜೊತೆ ಮಾತಾಡೋಣ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು?
MD Abdul Razak ಅದ ರೀ.
MD Raja.
ಹಾಂ
ಅಣ್ಣ, ಇವಾಗ ಎಲ್ಲ ಶಾಪಲ್ಲಿ ಒಳ್ಳೆ ಒಳ್ಳೆ ಶೂಸ್ ಮತ್ತು ಒಳ್ಳೆ ಒಳ್ಳೆ ಬ್ರ್ಯಾಂಡಲ್ಲಿ ಮತ್ತು ಒಳ್ಳೆ ಕ್ವಾಲಿಟಿಯಲ್ಲಿ ಇವಾಗ ಶೂಸ್ ಸಿಗ್ತಾ ಇದೆ. ಈಗ ನಿಮ್ಮ ಶಾಪಲ್ಲಿ ಯಾವ್ಯಾವ ಥರ ಪ್ರೈಸ್ ಇದೆ, ಆಮೇಲೆ ಯಾವ್ಯಾವ ಥರ ಡಿಸೈನ್ ಇದೆ ಅಂತ ಒಂಚೂರು ನಮ್ಮ ವೀಕ್ಷಕರಿಗೆ ಹೇಳೋಣ ಒಂಚೂರು ಮಾತ್ರ.
ಹಾಂ ಸಿಗ್ತದೆ. ಇದು ಶೂಸ್ ಅದ ರೀ, ಫ್ಯಾನ್ಸಿ ಅದ ರೀ. ಇದು 1150 ರೇಟ್ ಅದ ರೀ. ಇದು ಫೈನಲ್ ಅಂತಾರೆ 850 ಅದ ರೀ ಇದು ರೇಟ್.
ಓಕೆ, 850 ರೂಪಾಯಲ್ಲಿ ಕೊಡ್ತಾಯಿದ್ರಿ.
ಹಾಂ, 850 ರೂಪಾಯಿದಾಗ ಕೊಡ್ತೇನೆ ರೀ.
ಹಾಂ ಓಕೆ ಅಣ್ಣ. ಆಮೇಲೆ ಇದೆ ಅಣ್ಣ
ಇದು ಅದ ರೀ ಫಾರ್ಮಲ್ ಅದ ರೀ. ಇದು ಅಂತಾರೆ 550 ಅದ ರೀ, 450 ಕೊಡ್ತೀನಿ ರೀ. ಹಾಂ, 450 ಕೊಡ್ತೀನಿ.
450 ಕೊಡ್ತೀರಾ? ಓಕೆ ಅಣ್ಣ. ಅದು ಬಿಟ್ಟರೆ ಅಣ್ಣ
ಇದು ಅದ ರೀ, 450 ಅದ ರೀ. ಇದು 350 ಕೊಡ್ತೀನಿ ರೀ.
350 ಕೊಡ್ತಾಯಿದ್ದೀರಾ? ಓಕೆ,
350 ಕೊಡ್ತೀನಿ. ಇದು ಅದ ರೀ 750 ಅದ ರೀ ಇದು ರೇಟ್. ಇದು 600 ಕೊಡ್ತೀನಿ ರೀ, 600.
600. ಓಕೆ
ಇದು ಅದ ರೀ 950 ಅದ ರೀ. ಇದು 950 ಅದ ರೀ ಇದು ರೇಟ್.
ಓಕೆ, ಎಷ್ಟು?
ಹಾಂ, ಇದು ಫೈನಲ್ ಅಂತಾರೆ ಇದು 850 ಬರ್ತೈತೆ ಇದು ಫೈನಲ್.
850 ಕೊಡ್ತಿದ್ದೀರಾ?
ಹಾಂ, ಫೈನಲ್ 850 ಕೊಡ್ತೀನಿ ರೀ.
ಓಕೆ, ಅದು ಬಿಟ್ಟರೆ ಅಣ್ಣ
ಇದು ಬಿಟ್ಟು ಅಂತಾರೆ ಇದು ಅದ ರೀ, ಇದು ಅದ ರೀ, 850 ಅದ ರೀ. ಇದು 750 ಕೊಡ್ತೀನಿ ರೀ. ಇದು ಕೊಡ್ತೀನಿ ರೀ 7.
750 ಕೊಡ್ತಾಯಿದ್ದೀರಾ? ಓಕೆ,
ಇದು ಅದ ರೀ, ಇದು ರೀ
ರೈಟು,
450 ರೇಟ್ ಅದ ರೀ. ಇದು 300 ಕೊಡ್ತೀನಿ ರೀ ಇದು.
300 ಕೊಡ್ತೀವಿ.
ಹಾಂ, ಇದು 4 ಕಲರ್ ಅದ ರೀ ಇಂಥರಾಗ 4 ಕಲರ್ ಅದ ರೀ.
ಇದರಲ್ಲಿ 4 ಕಲರ್ ಬರುತ್ತೆ. ಓಕೆ ಅಣ್ಣ. ಓಕೆ, ಅದು ಬಿಟ್ಟರೆ ಅಣ್ಣ
ಇದು ಬಿಟ್ಟು ಅಂತಾರೆ ಇದು
ಎಷ್ಟಿದೆ ಅಣ್ಣ ಪ್ರೈಸ್ ಅದು?
ಇದು ಅದ ರೀ 650 ಅದ ರೀ. ಇದು 500 ಕೊಡ್ತೀನಿ ನಾವು.
650 ಅದ, 500ದಾಗ ಕೊಡ್ತೀವಿ.
500 ಚಂದ ಕಾಣಿಸ್ತಾರೆ, ನಡೀತಾರೆ ಇದು.
ಓಕೆ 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 ಅಣ್ಣ, ಒಂಚೂರು.
ಇದು ಅದ ರೀ 600.
600 ಅಣ್ಣ.
ಹಾಂ, ಇದು 600 ಅದ ರೀ. ಇದು ತಗೋರಿ ನೋಡ್ರಿ, ಇದು ಕ್ವಾಲಿಟಿ ಬಿ ಚಲೋ ಅದ ರೀ.
ಓಕೆ,
ಇದು 300.
ಇದು 600 ಅಣ್ಣ.
ಹಾಂ, 600.
ಹಾಂ ರೀ. ಇದರಲ್ಲಿ ಯಾವ್ಯಾವ ಥರ ಕಲರ್ ಇದೆಯಣ್ಣ ಇದರಲ್ಲಿ?
ಇದು 4 ಕಲರ್ ಅದ ರೀ. ಇದೇ ಒಂದು ಕಲರ್ ಅದ ರೀ, ಇದು 3 ಕಲರ್ ಅದ ರೀ, ಇದು 4 ಕಲರ್ ಅದ ರೀ,
ಓಕೆ. ಹ್ಞೂ
ಇದು 5 ಕಲರ್ ಅದ ರೀ.
ಟೋಟಲ್ ನೋಡಿ ವೀಕ್ಷಕರೇ, ಟೋಟಲ್ 5 ಕಲರ್ ಇದೆ.
ಹಾಂ
ನಿಮಗೆ ಯಾವ್ದು ಬೇಕಾದರೂ ನೀವು ನಿಮಗೆ ಇಷ್ಟವಾದ ಬಂದು ತೊಗೋಬೋದು. ಇದು ಬಂದ್ಬಿಟ್ಟು 600 ಅಣ್ಣ.
ಹಾಂ, 600 ರೀ. ಇದು ಪ್ಯಾಟರ್ನ್ದಾಗ 600 ರೀ.
ಓಕೆ, 600 ಇದು.
ಎಷ್ಟು ವಸ್ತು
ಹಾಂ, ಅದೇ ಬಿಟ್ಟರೆ ಅಣ್ಣ?
ಇದು ಬಿಟ್ಟು ಅಂತಾರೆ ಲೋಫರ್ ಅದ ರೀ.
ಓಕೆ ಅಣ್ಣ.
ಹಾಂ, ಲೋಫರ್ ಅದ ರೀ. ಲೋಫರ್ ಮಾರ್ಕೆಟ್ ಮೇ ಅಂತಾರೆ 600, 550 ಅದ ರೀ.
ಹಾಂ,
ನಮ್ಮ ಮನ್ಸಲಗ ರೀ 450 ಅದ ರೀ ಇದು.
ನಿಮ್ಮ ಶಾಪಲ್ಲಿ 450 ಕೊಡ್ತಾಯಿದೆ.
ಹಾಂ, 450 ನಮ್ಮ ಶಾಪ್ದಾಗ ಅದ ರೀ.
ಹಾಂ, ಇದರಲ್ಲಿ ಯಾವ್ಯಾವ ಕಲರ್ ಇದೆಯಾ ಅಣ್ಣ?
ಇದು ನೋಡ್ರಿ ಒಂದ್ಸಲ ಕ್ವಾಲಿಟಿ ಭೀ ನೋಡ್ರಿ. ಇದು ಮರೂನ್ ಕಲರ್ ಅದ ರೀ, ಗ್ರೇ ಕಲರ್ ಅದ ರೀ, ಇದು ಬ್ಲ್ಯಾಕ್ ಕಲರ್ ಅದ ರೀ, ಗ್ರೀನ್ ಕಲರ್ ಅದ ರೀ.
ಹಾಂ,
ಇದು 4 ಕಲರ್ ಅದ ರೀ.
4 ಕಲರಲ್ಲಿ
ಹಾಂ, 4 ಕಲರ್ ಅದ ರೀ. ಇದು 4 ಕಲರ್ ಅದ ರೀ.
450ಯಲ್ಲಿ.
ಹಾಂ, 450 ತಕ 4 ಕಲರ್ ಅದ ರೀ. ಇದು ಅದ ರೀ.
ಓಕೆ, ಆಮೇಲೆ ಅದು ಬಿಟ್ಟರೆ ಅಣ್ಣ?
ಇದು ಬಿಟ್ಟ ಅಂತಾರೆ ಇದು ಅದ ರೀ ಕ್ರಾಕ್ಸ್. ಇದು ಕ್ರಾಕ್ಸ್ ಅದ ರೀ.
ಓಕೆ,
ಇದು ಕ್ವಾಲಿಟಿ ಬಿ ಜಬರ್ದಸ್ತ್ ಅದ ರೀ. ಕ್ರಾಕ್ಸ್ ರೀ. ಇದು 350 ಅರ್ತ ರೀ. ಇದು ಅಂತಾರೆ ಇದು 2 ಕಲರ್ ಅದ ರೀ. ಇದು ಒಂದು ಕಲರ್ ಅದ ರೀ, ಇದು ಒಂದು ಕಲರ್ ಅದ ರೀ, ಇದು ಒಂದು ಕಲರ್, ಇದು ಒಂದು ಕಲರ್, 2 ಕಲರ್ ಅದ ರೀ.
ಇದರಲ್ಲಿ 2 ಕಲರ್ ಬರುತ್ತೆ. ಓಕೆ, ಪ್ರೈಸ್ ಎಷ್ಟು ಹೇಳಿದ್ರಣ್ಣ ಅದ್ರದ್ದು?
ಇದು 350 ಅರ್ತ ರೀ.
350.
350. ಇದು 350 ಅದ ರೀ. ಇದು ಟೈಪ್ದಾಗ ನ್ಯೂ ಪ್ಯಾಟರ್ನ್ ನಡೀತಾ ಅಂತ ರೀ.
ಸ್ಯಾಂಡಲ್ ಇದೆ.
ಇದು ಸ್ಯಾಂಡಲ್ ಅದ ರೀ.
ಓಕೆ.
ಇದು ಸ್ಯಾಂಡಲ್ ಅಂತಾರೆ. ಸಿರ್ಪಲ್ ಚಪ್ಪಲ್ ಭೀ ಮಾಡ್ಬೇಕ್ರಿ.
ಹಾಂ, ಓ 2 in 1.
ಹಾಂ, 2 in 1 ಅದ ರೀ.
ಓಕೆ
ಸಿರ್ಪಲ್ ಚಪ್ಪಲ್ ಭೀ ಕಾಣಿಸ್ತಾರೆ, ಇದು ಸ್ಯಾಂಡಲ್ ಭೀ ಕಾಣಿಸ್ತಾರೆ. ಹಾಂ, ಎರಡು ಭೀ ಅದ ರೀ.
ಓಕೆ, ಇದು ಎಷ್ಟಿದೆ ಅಣ್ಣ ಪ್ರೈಸು?
ಇದು 500 ಅದ ರೀ.
500.
500 ಅದ ರೀ. ಫೈನಲ್ ಅದ ರೀ.
ಓಕೆ ಓಕೆ, ಇದರಲ್ಲಿ ಏನು ಬೇರೆ ಕಲರು ಮತ್ತು ಏನಾಗಿದೆ?
ಉಡ್ಚ ರೇಟ್ದಾಗ ಅದ ರೀ. ಇದು ಒಂದು ಕಲರ್ ಅದ ರೀ, ಗ್ರೇ ಕಲರ್ ಅದ ರೀ. ಇದು ಬ್ಲ್ಯಾಕ್, ಗ್ರೇ, ಮರೂನ್ 3 ಕಲರ್ ಅದ ರೀ.
3 ಕಲರ್.
ಇದು 3 ಕಲರ್ ಅದ ರೀ.
ಓಕೆ,
ಇದು ಒಂದ್ಸಲ ನೋಡ್ರಿ, ಕ್ವಾಲಿಟಿ ಭೀ ಅದ ರೀ, ಚಲೋ ಭೀ ಕಾಣಿಸ್ತಾ ರೀ.
ಪ್ರೈಸ್ ಇನ್ನೊಂದು ಸತಿ ಹೇಳ್ಬಿಡ್ರಿ ಅಣ್ಣ, ಅದು ಎಷ್ಟಿದೆ ಪ್ರೈಸ್ ಅಂದ್ಬಿಟ್ಟು?
ಇದು 500 ಅದ ರೀ. ಇದು ಹಾಂ, 500.
500. ಓಕೆ ಅಣ್ಣ, ಮತ್ತು ಅದು ಬಿಟ್ಟರೆ ಅಣ್ಣ ನೆಕ್ಸ್ಟು?
ನೆಕ್ಸ್ಟ್ ರೀ, ಇದು ನೆಕ್ಸ್ಟ್ ಅಂತ ರೀ. ಇದು ಅದ ರೀ. ಇದು ಅದ ರೀ 300 ದಾಗ ಅದ ರೀ. ಇದು ರೆಗ್ಯುಲರ್ ಅದ ರೀ. ಇದು 2 ಕಲರ್ ಅದ ರೀ.
ರೆಗ್ಯುಲರಲ್ಲಿ.
ಹಾಂ, ರೆಗ್ಯುಲರ್ ದಾಗ ರೀ 2 ಕಲರ್ ಅದ ರೀ. ಬ್ಲ್ಯಾಕ್, ಬ್ಲೂ ಕಲರ್ 2 ಕಲರ್ ಅದ ರೀ.
ಓಕೆ, ಇದು ಪ್ರೈಸು
ಇದು ಪ್ರೈಸ್ 300 ಅದ ರೀ.
300.
ಹಾಂ, 300.
ಓಕೆ, ಆಮೇಲೆ
ಇದು ಬಿ ಅದ ರೀ. ಇದು ಒಲಿಮೇದ ಅಂತ ರೀ, ಸೂಟ್ ಪರ್ತಾಗ ಸರಿ ಕಾಣಿಸ್ತಾ ರೀ. ಇದು ಬಿ ಅದ ರೀ. ಇದು ಪ್ಯಾಟರ್ನ್ ಬಿ ಅದ ರೀ. 3-4 ಪ್ಯಾಟರ್ನ್ ಅದ ರೀ. ಇದು ಇದು ಎರಡು ಕಲರ್ ಫಿಲ್ಹಾಲ್ ಅದ ರೀ. ಇದು ಎರಡು ಕಲರ್ ಅದ ರೀ. ಇನ್ನ ಪ್ಯಾಟರ್ನ್ ಬಿ ಅದ ರೀ.
ಪ್ರೈಸ್ ಎಷ್ಟಿದೆ ಅಣ್ಣ ಅದ್ರದ್ದು?
ಇದು 550.
550.
ಹಾಂ, 550.
ಓಕೆ, ಯಾವ ಕಲರ್ ಆದರೂ ತೊಗೊಳ್ಳಿ, 550.
ಹಾಂ, 550.
ಓಕೆ.
550 ಅದ ರೀ ಇದು.
ಆಮೇಲೆ ಅದು ಬಿಟ್ಟರೆ ಅಣ್ಣ?
ಇದು ಬಿಟ್ಟಂತಾರೆ ನಾ ಇದು ಬರ್ತೇನೆ ರೀ.
ಓಕೆ.
ಇದು ಅದ ರೀ, ಇದು ಅದ ರೀ. ಇದು ಒಂದು ಕಲರ್ ಅದ ರೀ, ಇದು ಒಂದು ಕಲರ್ ಅದ ರೀ, ಇದು ಎರಡು ಕಲರ್ ಅದ ರೀ.
ಓಕೆ.
ಹಾಂ.
ಇದೇನಣ್ಣ ಪ್ರೈಸು?
ಇದು 550 ರೀ.
550.
550 ಇದು ರೀ.
ಓಕೆ ಅಣ್ಣ.
ಹಾಂ, ಆಫರ್ 550 ಅದ ರೀ.
ಓಕೆ. ಆಮೇಲೆ
ಇದು ಅದ ರೀ, ಸ್ಪೋರ್ಟ್ಸ್ ಶೂಸ್ ಅದ ರೀ. ಇದು ವಾಕಿಂಗ್ ತಗ್ಲ ಬಿ ನಡೀತಾರೆ. ಇದು ರಫ್ ಅಂಡ್ ಟಫ್ ಬಿ ಪಾನಿ ಬಿ ತಗ ನಡೀತಾರೆ. ಇದು ಅದ ರೀ. ರೇಟ್ ಅದ ರೀ ಇದು 450. ಇದು ಐದು ಕಲರ್ ಅದ ರೀ. ಇದು ಒಂದು ಕಲರ್ ಅದ ರೀ, ಇದು ಒಂದು ಕಲರ್ ಅದ ರೀ. ಇದು ಮೂರು ಕಲರ್ ರೀ, ನಾಲ್ಕು ಕಲರ್ ಅದ ರೀ. ಹಿನ್ನ ಬಿ ಇನ್ನ ಒನ್ ಅದ ರೀ. ಇದು ಪ್ಯಾಟರ್ನ್ ತಗ ನ್ಯೂ ಪ್ಯಾಟರ್ನ್ ತಗ ಅದ ರೀ. ಇದು ಬಿ ಅದ ರೀ.
ಪ್ರೈಸ್ ಎಷ್ಟಿದೆ ಅಣ್ಣ ಅದು?
ಇದು 450 ರೀ.
450.
ಹಾಂ, 450.
ಓಕೆ ಅಣ್ಣ.
ಇದು ಫೋರ್.
ಆಮೇಲೆ ಇದು ಬಿಟ್ಟರೆ ಮತ್ತೆ ನೀವು ಏನೋ ನಿಮ್ಮ ಆಫರ್ ಏನಾದರೂ ಕೊಡ್ತಾ ಇದ್ದೀರಾ ಅಣ್ಣ ಇವಾಗ?
ಇದು ಆಫರ್ ಅಂತಾರೆ. ಇದು ಅದ ರೀ.
ಆಫರ್ ಬಂದುಬಿಟ್ಟು ಫ್ರೆಂಡ್ಸ್, ಈ ಎರಡು ಜೊತೆ ಶೂ ತೊಗೊಂಡ್ರೆ ನಿಮಗೆ ಇದ್ರ ಜೊತೆ ಒಂದು ಡೈಲಿ ಯೂಸಸ್ಗೋಸ್ಕರ ಒಂದು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಸ್ಲಿಪ್ಪರ್ ಕೊಡ್ತಾ ಇದ್ದಾರೆ. ಆಮೇಲೆ ಇದು ಮೂರು ಬಂದ್ಬಿಟ್ಟು ನಿಮಗೆ ಕೇವಲ 1200 ರೂಪಾಯಲ್ಲಿ ಮಾತ್ರ ಕೊಡ್ತಾ ಇರೋದು. ಈ ಆಫರ್ ಬಂದ್ಬಿಟ್ಟು ಕೇವಲ 2 ದಿವಸ ಮಾತ್ರ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಯಾರ್ಯಾರಿಗೆ ಈ ವಿಸಿಟ್ ಮಾಡಬೇಕಾಗಿತ್ತಂದರೆ ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಇವರ ಅಡ್ರೆಸ್ ಕೊಟ್ಟಿರ್ತೀನಿ, ಬೇಕಾದರೂ ಬಂದು ನೀವು ಬಂದು ತೊಗೊಂಡು ಹೋಗ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.